ನಾನು ಸರ್ ಮೈಸೂರಲ್ಲಿದ್ದರು, ಮೈಸೂರಿಗೆ ಕರೆದಿದ್ರು. ನಾನು ಹೋಗಿ ಫುಲ್ ನರೇಷನ್ ಮಾಡಿದೆ. ಸ್ಟಾರ್ಟಿಂಗ್ ಒಂದು
ಅವ್ರು ನೋಡಿ ನಿಂತ್ಕೊಂಡ್ರೆ ಹೆಂಗ್ ಕಾಣಿಸ್ತಾರೆ ನೋಡಿ, ಇನ್ನೂ ಏನೋ ಸ್ಕೂಲ್ ಬಾಯ್ ಥರ ಕಾಣಿಸ್ತಾರೆ, ಸ್ಪೋರ್ಟ್ಸ್ ಇವೆಂಟ್ ಇಂದ ಬಂದಂಗೆ. ಬಟ್ ಅವ್ರ ಹತ್ರ ಕತೆ ಕೇಳ್ಬೇಕು ನೀವು. ಅವ್ರು ಬರೀ ಡೈರೆಕ್ಟರ್ ಅಲ್ಲ, ಎಕ್ಸ್ಟ್ರಾರ್ಡಿನರಿ ಆರ್ಟಿಸ್ಟ್, ಆಕ್ಟರ್. ಅವರು ಆಕ್ಟ್ ಎಲ್ಲ ಮಾಡಿ ಹಿಂಗೆ ಸರ್ ಹಿಂಗೆ ಸರ್ ಅಂತ ನಾನು ಹಿಂಗೆ ನೋಡ್ತಾ ಇದ್ದೆ. ನನಗೊಂದು ಸಿನಿಮಾನೇ ತೋರಿಸ್ಬಿಟ್ರು ಅವರು. ಜೊತೆಲಿ ಒಂದು ಒಳ್ಳೆ ರಸಮು ರೈಸು ಕೊಟ್ರು. ಕ್ಲೈಮ್ಯಾಕ್ಸ್ಗೆ ಬೋಲ್ಡ್ ಆಗೋಗ್ಬಿಟ್ಟೆ ನಾನು. ಆಮೇಲೆ ಮತ್ತೆ ಸಿನಿಮಾ ತೋರಿಸಿದ್ರು, ಇದು ಹಿಂಗೆ ಬರುತ್ತೆ ಅಂತ. ಇನ್ನೇನು ಅದಕ್ಕಿನ್ನ ಎಕ್ಸ್ಟ್ರಾರ್ಡಿನರಿ ಕತೆ ಹೇಳಿದ್ರು, ವೆರೈಟಿಯಾಗಿ ಕತೆ ಹೇಳಿದ್ರು, ಅದನ್ನ ಅದ್ಭುತವಾಗಿ ಹೇಳಿದ್ರು ವಿತ್ ಶಾರ್ಟ್ ಡಿವಿಷನ್. ಅದನ್ನ ಪಿಕ್ಚರು ಮಾಡಿಬಿಟ್ಟಿದ್ರು. ಇದನ್ನ ತೋರಿಸಿ ಓಕೆನಾ ಇದು ಅಂದ್ರು.
ಅಂದ್ರೆ ಹೊಸ ಪ್ರಯತ್ನ ಅನ್ಸುತ್ತಲ್ಲ ಸರ್, ಮೊದಲೇ ಸಿನಿಮಾ ತೋರಿಸಿ ಈ ತರಾನೇ ಇರುತ್ತೆ ಅಂತ ಹೇಳಿ.
ಅದೇ ನಾನು ಹೇಳಿದ್ದು, ಅದೇ ನಾನು ಫಸ್ಟ್ ಹೇಳಿದ್ದು ಅವ್ರ ಬಗ್ಗೆ. ಅದೇ ಈ ಥರ ಅಟೆಂಪ್ಟ್ಸ್ಗಳು ಈಗಿನ ನೆಕ್ಸ್ಟ್ ಜನ್ರೇಷನ್ ಅವ್ರು ಮಾಡ್ಬೇಕು ಆ್ಯಕ್ಚುಲಿ. ಇನ್ನೂ ಸರ್ ನನ್ನ ಹತ್ರ ಕತೆ ಇದೆ ಸರ್, ಕತೆ ಹೇಳ್ತೀನಿ ಅಂದರೆ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ ಇವರು. ಇಂಥವ್ರಿಗೆಲ್ಲ ಕತೆ ಎಲ್ಲ ತೋರಿಸ್ಬಿಡ್ಬೇಕು, ನೋಡಿ ಸರ್ ಇದೇ ನನ್ನ ಕತೆ, ನೋಡ್ಕೊಳ್ಳಿ ಅಂತ.
ಸರ್, ಪಿಕ್ಚರ್ ಯಾರು ಬೇಕಿದ್ರು ತೋರಿಸ್ತಾರೆ, ರಿಸಲ್ಟ್ ಅದೇ ಥರ ಬಂದಿರಬೇಕು, ಅದೇ ಥರ ಬಂದಿದೆಯಾ ಅಂತ ಪಿಕ್ಚರ್ ನೀವು.
ಆ ಥರ. ಇಲ್ಲ ಇಲ್ಲ, ನನಗೆ ಕತೆ ಹೇಳಬೇಕಾದ್ರೆ ಹೋಟ್ಲಲ್ಲಿ ಕರ್ಸ್ಕೊಂಡು ಕತೆ ಹೇಳಿದಾಗ ಒಂದೇ ಸಲ ನಾನು ಕತೆ ಕೇಳಿದ್ದು. ಆ ಥರ ಹೇಳಿದ್ರು ಕತೆ. ಒಂದು ಸಲಿಗೆ ಅರ್ಥ ಆಯ್ತು, ಇದು ಮಾಡಲೇಬೇಕು ಅಂತ ಲಿಫ್ಟಿಂದ ಕೆಳಗಡೆ ಕಾರ್ ಹತ್ತೋ ತನಕ ಏನು ಈ ಕತೆ ಹಿಂಗಿದೆ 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 ಅಂತ ಮನೆಗೆ ಬಂದಮೇಲೆ ಯೋಚನೆ ಮಾಡೋಣ ಯೋಚನೆ ಮಾಡೋಣ ಅಂತ ಆ ಥರ ಕತೆ ಹೇಳಿದ್ರು ಅವರು. ನನ್ನಲ್ಲಿ ಒಂದೇ ಸಲ ಕತೆ ಹೇಳಿದ್ದು, ಅಷ್ಟು ಇಂಟ್ರೆಸ್ಟ್ ಆಗಿ. ಮೂರು ಜನ ಆ್ಯಕ್ಟಿಂಗು ಅಲ್ಲೇ ಮಾಡಿಬಿಟ್ರು. ಮೂರು ಜನ ಆ್ಯಕ್ಟಿಂಗು ಒಂದೇ ಕಥೆಯಲ್ಲಿ ಆವಾಗಲೇ ಮಾಡಿಬಿಟ್ಟು ಆವಾಗಲೇ ತೋರಿಸ್ಬಿಟ್ರು ಮೇಡಮ್. ಆ ಥರ ಇದೆ, ಟ್ಯಾಲೆಂಟ್ ಚೆನ್ನಾಗಿದೆ ಮೇಡಮ್.
ರಮೇಶ್ ಶೆಟ್ಟಿ ಅವರೇ.
ಆ್ಯಕ್ಟ್ ಮಾಡಿದ್ದೀನಿ ಅಂದರೆ ಅವ್ರು ಏನು ಹೇಳಿದ್ರು ಅಷ್ಟೇ ಮಾಡಿದ್ದೀನಿ ನಾನು. ಅವರು ಇವನ್ ಡೈಲಾಗ್ ಹಿಂಗೆ ಹೇಳಬೇಕು ಹಿಂಗೆ ಬರಬೇಕು ಅಂತ ಅಷ್ಟು ಪರ್ಫೆಕ್ಷನಿಸ್ಟ್ ನಿಜವಾಗ್ಲೂ.
ಇನ್ನೊಂದು ಮರ್ತಿದ್ದಾರೆ, ಅವರೆಲ್ಲರದು ಮಿಮಿಕ್ರಿ ಮಾಡಿದ್ದಾರೆ ಇದರಲ್ಲಿ. ಅವ್ರ ವಾಯ್ಸ್ ಬೇಕಾದ್ರೆ ಶಿವಣ್ಣ ಸರ್ ಹೆಂಗ್ ಮಾತಾಡ್ತಾರೆ ಅದೇ ತರ ವಾಯ್ಸ್ ಮಾಡಿದ್ದಾರೆ. ಉಪ್ಪಿ ಸರ್ ಹೆಂಗ್ ಮಾಡ್ತಾರೆ.
ಎಲ್ಲ ಪರ್ಫೆಕ್ಟ್. ನಾನು ಫಸ್ಟ್ ಟೈಮ್ ಕೇಳಿ ನಿಜವಾಗ್ಲೂ I was stun. ಇಷ್ಟೇ ಇದೆ DKD ಸೆಟ್ಲೇನೆ ಹಿಂಗೆ ಕೇಳ್ತಾ ಇದ್ದೀನಿ ನಾನು, who is this guy, my God, ಇಷ್ಟೊಂದು ಈ ಥಾಟ ಈ ಥಾಟ್.